ಪ್ರಶ್ನಿಸದೆ ಯಾವುದನ್ನೂ ಒಪ್ಪಿಕೊಳ್ಳದಿರಿ. ಕೇಳಿರಿ, ಕೇಳಿರಿ, ಕೇಳಿರಿ. ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ನಮ್ಮೂರಿನ ಗೋಪುರದ ಬಳಿಗೆ ಎಲ್ಲರೂ ಬನ್ನಿರಿ. ಅಲ್ಲಿ ಒಬ್ಬರು ಪ್ರೊಫೆಸರ್ ಸಾಹೇಬರು ಹೊಸದೊಂದು ಸ್ವಾರಸ್ಯಕರ ಪ್ರಯೋಗವನ್ನು ಮಾಡಿ ತೋರಿಸಲಿದ್ದಾರೆ. ಬನ್ನಿರಿ ಬನ್ನಿರಿ, ಎಲ್ಲರೂ ಗೋಪುರದ ಹತ್ತಿರ ಬನ್ನಿರಿ. ಒಂದು ಭಾನುವಾರದ ಮುಂಜಾನೆ ಇಟಲಿ ದೇಶದ ಪೀಸಾ ನಗರದ ಸಂತೆಕಟ್ಟೆಯ ಬಳಿ ಒಬ್ಬನು ಡಂಗುರ ಹೊಡೆದು ಆಹ್ವಾನಿಸುತ್ತಿದ್ದನು. ಅದನ್ನು ಆಲಿಸಿದ ಲಿಯೋ ಎಂಬ ಹದಿನೈದು ವರ್ಷ ವಯಸ್ಸಿನ ಹುಡುಗನು ಜಿಯೋ ಎಂಬ ಕಿರಿಯ ಗೆಳೆಯನನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ಗೋಪುರದ ಬಳಿಗೆ ಹೊರಟನು. ಪ್ರೊಫೆಸರ್ ಅಂದರೆ ಏನು ಲಿಯೋ? ಲಿಯೋ ಪ್ರಶ್ನಿಸಿದನು. ಅವನಿಗಿನ್ನೂ ಹತ್ತು ವರ್ಷ ವಯಸ್ಸು. ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಪಾಠಮಾಡುವವರಿಗೆ ಪ್ರೊಫೆಸರ್ ಅಂತಾರೆ ಜಿಯೇಲಿಯೋ ಎಲ್ಲ ತಿಳಿದವನಂತೆ ಉತ್ತರಿಸಿದ್ದ. ಅಂದರೆ ದೊಡ್ಡ ಮಾಸ್ಟು ಅಂತ ಹೇಳು ಮತ್ತೆ ಎಂದ ಜಿಯೋ, ಮತ್ತೇನೋ ಅನುಮಾನಿಸುವವನಂತೆ, ಆದರೆ ಪ್ರಯೋಗ ಅಂದರೆ ಏನು ಎಂದು ಪ್ರಶ್ನಿಸಿದ. ಪ್ರಯೋಗವೆಂದರೆ ಪ್ರಯೋಗವೆಂದರೆ ಹಾಂ, ಯಾವುದಾದರೊಂದು ಹೇಳಿಕೆಯನ್ನು ಅದು ಸರಿಯಾ ತಪ್ಪಾ ಎಂದು ಮತ್ತೆ ಮತ್ತೆ ಪರೀಕ್ಷಿಸಿ ನೋಡುವುದು. ಬಹಳ ದೊಡ್ಡವರು ಹೇಳಿದ ಹೇಳಿಕೆಗಳನ್ನು ಹೀಗೆ ಪರೀಕ್ಷೆ ಮಾಡಿ ನೋಡಬೇಕಾ? ಯಾರಾದರೇನು, ಅದೆಷ್ಟು ದೊಡ್ಡವರಾಗಿಯೂ ಇರಲಿ, ಅವರು ಹೇಳಿದ್ದು ಸರಿಯಾಗಿಯೂ ಇದ್ದಿರಬಹುದು ಅಥವಾ ತಷ್ಟೂ ಇದ್ದಿರಬಹುದು. ಪರೀಕ್ಷಿಸಿ ನೋಡಿದರೆ ಒಳ್ಳೆಯದಲ್ಲವೇ ಜಿಯೋ? ಉದಾಹರಣೆಗೆ ಹೇಳುತ್ತೇನೆ ಕೇಳು. ಯಾರೋ ಒಬ್ಬರು ಹಿರಿಯರು ಸೂರ್ಯನು ಪಶ್ಚಿಮದಲ್ಲಿ ಹುಟ್ಟುತ್ತಾನೆ ಅಂತ ಹೇಳಿದರು ಅಂತ ಇಟ್ಟುಕೋ. ಆಗ ನಾವೇನು ಮಾಡಬೇಕು? ಹಾಗೆ ಹೇಳಿದವರನ್ನು ಬೆಳಗ್ಗೆ ಬೇಗ ಎಬ್ಬಿಸಿ ಹೊರಗೆ ಕರೆದುಕೊಂಡು ಹೋಗಿ ಸೂರ್ಯನು ಪೂರ್ವದಲ್ಲಿ ಹುಟ್ಟುವುದನ್ನು ತೋರಿಸಬೇಕು. ಆಗ ಅವರಿಗೆ ಸತ್ಯದ ಅರಿವಾಗುತ್ತದೆ. ಈಗ ಗೊತ್ತಾಯಿತಾ ಎಂದು ಉತ್ತರಿಸಿದ ಲಿಯೋ ತನ್ನ ಗೆಳೆಯನನ್ನು ಸಮಾಧಾನಪಡಿಸಿದ. ಹಾಗೇ ಮಾತಾಡುತ್ತಾ ನಡೆಯುತ್ತ ನಡೆಯುತ್ತಾ ಅವರಿಬ್ಬರೂ ಊರಿನ ನಡುವೆ ಇದ್ದ ಸುಪ್ರಸಿದ್ಧ ಪೀಸಾಗೋಪುರದ ಹತ್ತಿರ ಬಂದರು. ಲಿಯೋ, ನಮ್ಮ ಊರಿನ ಗೋಪುರ ಎಷ್ಟು ವಿಚಿತ್ರ ನೋಡು, ನನ್ನ ತರಹ ಇದೆ ಎಂದ ಜಿಯೋ ತನ್ನ ಒಂದು ಕಾಲನ್ನು ಕುಂಟು ಮಾಡಿಕೊಂಡು ವಾರೆಯಾಗಿ ನಿಂತು ನಗತೊಡಗಿದೀಯೋ ಹೇಳಿದ್ದು ನಿಜವೇ ಆಗಿತ್ತು. ಸುಮಾರು ನಾನೂರು ವರ್ಷಗಳ ಹಿಂದೆ ಕಟ್ಟಿದ ಆ ಪೀಸಾ ಗೋಪುರವು ಮೊದಲನೆಯ ದಿನದಂದಲೂ ನೆಲದಿಂದ ಮೇಲಕ್ಕೆ ಲಂಬವಾಗಿ ನಿಂತಿರದೆ ಸ್ವಲ್ಪ ವಾಲಿಕೊಂಡು ಓರೆಯಾಗಿ ನಿಂತಿತ್ತು. ಕಟ್ಟಡದ ಲೆಕ್ಕಾಚಾರದಲ್ಲೇ ಏನೋ ತಪ್ಪಾಗಿದ್ದಿರಬೇಕು. ಅಂತೂ ಹೇಗೋ ಆ ಗೋಪುರವು ಅದೆಷ್ಟೋ ವರ್ಷಗಳಿಂದಲೂ ಮಳೆಗಾಳಿಗಳನ್ನೆಲ್ಲ ಎದುರಿಸಿ ನೆಲಕ್ಕುರುಳದೆ ನಿಂತುಕೊಂಡಿತ್ತು. ಹೀಗೆ ಆ ಪೀಸಾ ಗೋಪುರವು ಸ್ವಲ್ಪ ವಿಚಿತ್ರವಾಗಿದ್ದರಿಂದಲೇ ಜಗತ್ತಿನಾದ್ಯಂತ ಖ್ಯಾತಿಯನ್ನೂ ಗಳಿಸಿತ್ತು. ಆ ಗೋಪುರದಿಂದಲೇ ಆ ಊರು ಲೋಕಪ್ರಸಿದ್ಧ ಯಾತ್ರಾಸ್ಥಳವೆಂಬ ಪ್ರಸಿದ್ಧಿಯನ್ನೂ ಗಳಿಸಿತ್ತು. ಗೋಪುರದ ಸುತ್ತ ಅದಾಗಲೇ ನೂರಾರು ಜನರು ಸೇರಿಕೊಂಡಿದ್ದರು. ಸೈನಿಕರು ಜನರನ್ನು ಗೋಪುರದಿಂದ ಸ್ವಲ್ಪ ದೂರದಲ್ಲಿ ನಿಲ್ಲುವಂತೆ ನೋಡಿಕೊಳ್ಳುತ್ತಿದ್ದರು. ದಾರಿ ಬಿಡಿ, ದಾರಿ ಬಿಡಿ, ಪ್ರೊಫೆಸರ್ ಸಾಹೇಬರು ಬರ್ತಾ ಇದ್ದಾರೆ ಎಂದು ಪೊಲೀಸರು ಜನರನ್ನು ಚೆದುರಿಸಿದರು. ಮಧ್ಯವಯಸ್ಸಿನ ಎತ್ತರದ ವ್ಯಕ್ತಿಯೊಬ್ಬರು ಈ ಕಡೆ ಆ ಕಡೆ ನೋಡುತ್ತಾ ತಲೆಯಾಡಿಸುತ್ತಾ ಬಂದರು. ಅವರ ಹಿಂದೆ ಇಬ್ಬರು ವಿದ್ಯಾರ್ಥಿಗಳು ದೊಡ್ಡ ಚೀಲಗಳನ್ನು ಹೊತ್ತುಕೊಂಡು ಬಂದರು. ಎಲ್ಲರತ್ತ ಕೈ ಬೀಸಿದ ಪ್ರೊಫೆಸರ್ ಸಾಹೇಬರು ಮಾತಾಡಲು ಶುರುಮಾಡಿದರು. ನಮಸ್ಕಾರ ಎಲ್ಲರಿಗೂ. ನಾನು ಇಲ್ಲಿ ಇವತ್ತು ಒಂದು ಹೊಸ ಪ್ರಯೋಗ ಮಾಡಲು ಬಂದಿದ್ದೇನೆ. ಭಾರವಾಗಿರುವ ಮತ್ತು ಹಗುರವಾಗಿರುವ ಎರಡು ವಸ್ತುಗಳನ್ನು ಏಕಕಾಲದಲ್ಲಿ ಎತ್ತರದ ಒಂದು ಜಾಗ ವೇಗವಾಗಿ ಚಲಿಸುತ್ತಾ ಭೂಮಿಗೆ ಬೀಳುತ್ತದೆ ಅಂತ ಹಿಂದಿನವರು ನಮಗೆ ಹೇಳಿದ್ದಾರೆ.
ಅದು ನಿಜವೇ ಸುಳ್ಳೇ ಎಂಬುದು ನಮಗೆ ಗೊತ್ತಿಲ್ಲ ಎಂದು ಇಟ್ಟುಕೊಳ್ಳಿರಿ. ಆದ್ದರಿಂದ ಅದನ್ನು ನಾವು ಇಂದು ಪರೀಕ್ಷಿಸಿ ನೋಡಲಿದ್ದೇವೆ. ನಾವು ಈ ಎರಡು ಗುಂಡುಗಳನ್ನು ಎರಡು ಮುಂದುವರೆಯಲಿದೆ.